ಓಹೋಯ್, ಯಾರು ಗೊತ್ತಾಯ್ತಾ? <laughs> ನನ್ನ ಪರಿಚಯ ಕೆಲವರಿಗುಂಟು. ಇದು ಭೂಮಿ ಯಾವುದು ಗೊತ್ತಾ? ಸ್ಮಶಾನ. ಸತ್ತವರನ್ನು ಇಲ್ಲಿ ತಂದು ಈ ಭೂಮಿಯಲ್ಲಿ, ಈ ಮಣ್ಣಿನಲ್ಲಿ ಮಣ್ಣಾಗಿಸುವುದಕ್ಕೆ ಇರುವಂತಹ ಸ್ಥಳ. ಆದ್ರೆ ಇದನ್ನು ಮಸಣ ಅಂತ ಹೇಳ್ತಾರೆ, ಅಲ್ವೇ ಅಲ್ಲ, ಇದು ಶಿವನ ಮನೆ ಅಂತ ನಾನು ಭಾವಿಸಿದ್ದೇನೆ. ಅವನು ಹಣೆಗೆ ಧರಿಸುವಂತಹ ಭಸ್ಮ ಅದು ಇಲ್ಲಿಂದಲೇ ಪ್ರಾರಂಭ ಆದದ್ದು. ಆದ್ರೆ ಈ ಕೆಲಸ ಉಂಟಲ್ಲ, ಯಾರಿಗೂ ಬೇಡ. ಯಾವುದು? ಸ್ಮಶಾನ ಕಾಯುವಂಥದ್ದು. ನಿದ್ದೆ ಮಾಡ್ಲಿಕ್ಕುಂಟ, ಸರಿಯಾಗಿ ಮಲಗುವುದಕ್ಕೂ ಇಲ್ಲ. ಕಾರಣ, ಈ ಭೂಮಿಗೆ ಎಷ್ಟು ಹೊತ್ತಿಗೆ ಯಾರು ಬರ್ತಾರಂತ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಜಾಗ್ರತೆಯಲ್ಲೇ ಇರಬೇಕು. ಮತ್ತೊಂದುಂಟು, ಇಲ್ಲಿ ಪ್ರೇತಗಳ ಬಾಧೆ. ಎಲ್ಲಿ ನೋಡಿದ್ರು ಕೂಡ ರಾತ್ರಿ ಹೊತ್ತು ಬೊಬ್ಬೆ ಹಾಕುವುದು. ಆ ಕಿರುಚಾಟಕ್ಕೆ ನಮ್ಮ ಈ ದೇಹದಲ್ಲಿರುವಂತಹ ಬಲ ಎಷ್ಟಿದ್ರೂ ಅದು ಕುಗ್ಗಿ ಹೋಗುವುದಕ್ಕೆ ಸಾಧ್ಯ ಉಂಟು. ಅವ ಇದ್ದಾನಲ್ಲ ಅಂತಕ, ಅವನನ್ನು ಎದುರಿಸುವ ಧೈರ್ಯ ಇದ್ದವರಿಗೆ ಮಾತ್ರ ಇದು ಸಾಧ್ಯ ಅಂತ ನಾನು ಹಾಗೆ ಹೆದರುವವನಲ್ಲ, ಒಂದು ಅವನ ಹಾಗೆ. ಇನ್ನೊಂದುಂಟು, ನಾನು ಇಷ್ಟು ಧೈರ್ಯದಲ್ಲಿ ಇರುವುದು ಹೇಗೆ ನೋಡಿದ್ದೀರಾ? ನರಕಪಾಲದಲ್ಲಿ ಸುರೆಯನ್ನು ತುಂಬಿಸಿ, ಇದು ಒಂದು ಹೊತ್ತಿಗೆ ಕುಡಿಯುವುದಲ್ಲ, ನಾನು ಮೂರು ಹೊತ್ತಿಗೆ ಕುಡಿಯುತ್ತೇನೆ. ಎದ್ದಾಕ್ಷಣ ಎಲ್ಲ ನಿದ್ದೆ ಬರುವುದಿಲ್ಲ, ಸ್ವಲ್ಪ ಅಲ್ಲಿ ಅದ್ದೇಳು. ಬೆಳಿಗ್ಗಿನ ಹೊತ್ತು, ಮಧ್ಯಾಹ್ನ, ಆ ಮತ್ತೆ ಸಾಯಂಕಾಲ. ಇದಕ್ಕೆ ಸರಿಯಾದ ಒಂದು ವಸ್ತು ಬೇಡುವ, ತಿನ್ನುವಂತ ಆಹಾರ ಬೇಡುವ ಉಂಟುಂಟು. ಗೋಮಾಂಸ ತಿನ್ನಬಾರ್ದಂತ ಹೇಳಬೇಡಿ ಆಯ್ತಾ? ಕುಡಿಯುವವರಿಗೆ ನಮ್ಗೆ ಅದು ತಿನ್ನಬಹುದು. ಹೌದೌದು. ಇದು ಕುಡಿದಾಗ ತಲೆ ಸ್ವಲ್ಪ ಸುತ್ತುವುದಕ್ಕೆ ಪ್ರಾರಂಭ ಆಗ್ತದೆ. ಆಗ ಹೆದರಿಕೆ ಇದ್ದವ ಕೂಡ ಸ್ವಲ್ಪ ಧೈರ್ಯವಂತನಾಗಿರುವುದಕ್ಕಾಗ್ತದೆ. ಇವತ್ತು ಕುಡಿಯಲಿಲ್ಲ, ಮೂರು ಹೊತ್ತಿಗೂ ಒಮ್ಮೆ ಕುಡಿಯುವಂತ ಇಟ್ಟುಕೊಂಡಿದ್ದೇನೆ. ಹೌದು ಹೌದು, ಇದರಲ್ಲಿ ತುಂಬಾ ಉಂಟು. ಅದಲ್ಲ ವಿಷಯ, ನನ್ನಲ್ಲಿ ಇದು ಬೇಕಾದಷ್ಟುಂಟಯ್ಯ. ಹಾ, ನಾನು ಯಾವುದಕ್ಕೂ ವಿತ್ತ ಒಂದು ಉಪಯೋಗ ಮಾಡುವ ಹಾಗಿಲ್ಲ. ಕೊಟ್ಟದನ್ನೆಲ್ಲ ಇಲ್ಲಿ ತುಂಬಿಸಿ ಇಡುವುದು. ಈಗ ನೋಡಿದ್ದೀರಲ್ಲ, ಬದಿಯಲ್ಲಿ ಇಷ್ಟು ದೊಡ್ಡ ಒಂದು ರಾಶಿ ಉಂಟು. ಹಾ, ಹೇಗದು? ಇಲ್ಲಿ ಬಂದವರು ನನಗೆ ರೊಕ್ಕ ಕೊಡದೆ ಹೋಗುವ ಹಾಗಿಲ್ಲ. ಹಾಗಾಗಿ ಈ ಸ್ಮಶಾನವನ್ನು ಕಾಯುವ ನಾನು ಯಾರು ಗೊತ್ತಾ? ವೀರಬಾಹು. ದೇಹದಲ್ಲಿ ನಾನು ಹೀಗಿದ್ದೇನೆ, ಹೆಸರು ಕೂಡ ಹಾಗೆ ಒತ್ತಿ ಹೇಳ್ತಾ ಇದ್ದಾರೆ. ಕೆಲವರು ವೀರಬಾಹುಕ, ಬಾಹುಕ ಅಲ್ಲ ಬಾಹುಕ, ಹಾಗೆ ವೀರಬಾಹು. ಆದ ಕಾರಣ ಸ್ಮಶಾನದ ಅಧಿಕಾರಿಯಾದಂತಹ ನಾನು ಇಲ್ಲಿದ್ದೇನೆ. ಅದೆಂತದ್ದು ಯಾರೋ ಸ್ವರ ಕೇಳ್ತಾ ಉಂಟು, ಯಾರು ನೋಡುವುದಿಲ್ಲ. ನಾನು ಈ ಜಾಗ ಬಿಟ್ಟು ಆ ಕಡೆ ಈ ಕಡೆ ಹೋಗುವನಲ್ಲ. ಆದ್ರೆ ಆ ಕಡೆಯಿಂದ ಸ್ವರ ಕೇಳ್ತಾ ಇದೆಯಲ್ಲ, ಆ ಧ್ವನಿ ನನ್ನನ್ನು ಎದ್ದು ಹೋಗುವ ಹಾಗೆ ಮಾಡಿಸಿ. ಏನದು? ಯಾರೋ ಕರೆದು ಹೇಳುವ ಹಾಗುಂಟು, ಯಾರಾದ್ರೂ ಹತ್ತಿರಕ್ಕೆ ಬನ್ನಿ ಅಂತ. ವ್ಯಕ್ತಿ ಯಾರು ಕಾಣುವುದಿಲ್ಲ. ನೋಡುವ, ಮುಂದೆ ಹೋಗ್ತೇನೆ. ಅಲ್ಲೇ ನಿಲ್ಲು. ಇದು ಪ್ರದೇಶ ಯಾವುದು ಗೊತ್ತಾ?
ಯಾವುದು?
ಹೆಣಗಳನ್ನು ಸುಡುವಂತಹ ಜಾಗ.
ಹಾ, ರುದ್ರಭೂಮಿ.
ಹೌದು, ನಿನ್ನ ಕೈಯಲ್ಲಿ ಅಥವಾ ನಿಮ್ಮ ಜೊತೆಯಲ್ಲಿದ್ದವರಲ್ಲಿ ಹೆಣ ಕಾಣುವುದಿಲ್ಲ.
ಇಲ್ಲ.
ನೇರವಾಗಿ ಒಳಗೆ ಬರ್ತಾ ಇದ್ದೆ.
ಹೌದು.
ಅದು ನೀನು ಎಂತದೋ ಆ ಕಡೆಯಿಂದ ಬೊಬ್ಬೆ
ನನ್ನನ್ನು ನನ್ನನ್ನು ನಾನು ಮಾರಿಕೊಡ್ತೇನೆ, ಮಾರಿಕೊಡ್ತೇನೆ.
ಎಂತದು? ನಿನ್ನನ್ನು ನೀನು ಮಾರಿಕೊಳ್ಳೋದು ಅಥವಾ ನಿನ್ನಲ್ಲಿದ್ದದ್ದನ್ನು ನೀನು ಮಾರು?
ನನ್ನನ್ನು ನಾನು ಮಾರುವುದು.
ಓ ಹಾಗೆ ನಿನ್ನನ್ನು ನೀನು ಮಾರು ನಿರ್ಧಾರ ಮಾಡಿದ್ದು.
ಹೌದೌದು.
ಮಾರುವವ ನೀನಾದ್ರೆ ಪಡೆದುಕೊಳ್ಳುವವ ನಾನಿಲ್ವಾ?
ಹಾ. ನನ್ನನ್ನು
ವಿತ್ತಕ್ಕೆ ನಾನು ತಗೊಳ್ತೇನೆ.
ಹೊರೆಯ ಪಡ್ಕೊಳ್ಳುವುದ
ಹೌದು.
ಕಾಲ
ಏನು ಕಾಲ?
ಅಲ್ಲ, ಹೊಲೆಯನನ್ನು ಪಡ್ಕೊಳ್ಳುವುದು ಎನ್ನುವುದು ಕಾಲ ಅಂದೆ ಅಷ್ಟೇ.
ಯಾರು ಹೊಲೆ? ಯಾರು?
ನೀನು
ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ.
ಓ
ನೀನು ಆಡುತ್ತಾ ಬಂದವ ಒಂದು ಊರಿನ ಅರಸ ಹಾಗೆ ಹೀಗಂತ.
ಓ
ಈಗ ನಿನ್ನಲ್ಲಿ ಏನೂ ಇಲ್ಲ. ನಿನ್ನನ್ನು ನೀನು ಮಾರಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದಿ ಅಲ್ವಾ?
ಹೌದು.
ಯಾರಾದ್ರೂ ಬಂದು ನನ್ನನ್ನು ಪಡೆದುಕೊಳ್ಳಿ ಹೇಳಿದ್ಯಾರು?
ನಾನು
ಈಗ ಹೊಲೆ ಯಾರು? ನಾನಾ ನೀನ?
ಮಾತಿಗೆ ತಪ್ಪಿದ್ರೆ ನಾನು ಹೊಲೆಯ.
ಓ ಹಾಗೆ ನೀನು ಆಡಿಕೊಳ್ಳುವಾಗ ಹೇಳಿದ್ದೀಯಾ ಉತ್ತಮರೇ ಬರಬೇಕು ಅಂತ, ಸುಳ್ಳವರು ನನ್ನನ್ನು ಪಡೆದುಕೊಳ್ಳಬೇಕು ಹೇಳಿಲ್ಲಲ್ಲ.
ಓ, ಹೇಳಲಿಲ್ಲ. ಇಲ್ಲ.
ನಿನಗೆ ಮತ್ತೆ ಯಾರಾದ್ರೆ ಏನು?
ಧನವಿದ್ದವರು ಯಾರಾದರೂ ಆದೀತು.
ಆ ಧನವಿದ್ದವರು ಯಾರಾದ್ರೂ ಆದೀತು.
ಹೌದು
ಅದಕ್ಕಾಗಿ ನಾನು ಹೇಳಿದ್ದೆ, ನನ್ನಲ್ಲಿ ಉಂಟು ರೊಕ್ಕ.
ಹೌದೇ?
ಹೌದು,
ಹಾಗಾದರೆ ಖಂಡಿತ
ನಿನಗೆ ಎಷ್ಟು ಕೊಡಬೇಕು?
ಒಂದು ಆನೆಯನ್ನು ತಂದು ಅದರ ಮೇಲೆ ನನ್ನ ಏರಿ ಒಂದು ಕವಡೆಯನ್ನು ಬಲವಾಗಿ ಆಕಾಶಕ್ಕೆ ಎಸೆದರೆ ಎಷ್ಟು ಸಿಗ್ತದೋ ಎಷ್ಟು ಬರ್ತದೋ ಅಷ್ಟು ಕೊಡಬೇಕು.
ಹಾ ಹಾ ಎಸೆದ್ರೆ ಏನಂದೆ? ಅಂಬಾರಿಯ ಮೇಲೆ
ವಾರಣವನ್ನೇರಿ ಆಳೊಬ್ಬ ಕವಡೆಯನ್ನು ಎಸೆದರೆ ಸಿಗುವಷ್ಟು ಹಣ.
ಅಷ್ಟು ಯೋಚನೆ ಮಾಡಬೇಡ. ನಾನು ವೀರಬಾಹು, ನನ್ನಲ್ಲಿ ಅಷ್ಟೂ ಉಂಟು, ಕೊಡುವುದಕ್ಕೆ ಸಿದ್ಧನಿದ್ದೇನೆ.
ಸರಿ,
ನೋಡೋ, ಅಲ್ಲಿ ಕಾಣ್ತಾ ಇದೆ ರಾಶಿ.
ಆನೆ ಬಂತು.
ಆನೆ ಬಂದು ಒಬ್ಬ ಮನುಷ್ಯ ಅದರ ಮೇಲೆ ನಿಂತು
ಕವಡೆ
ಕವಡೆಯನ್ನು ಎಷ್ಟು ಎತ್ತರಕ್ಕೆ ಬಿಸಾಡಿದ್ದಾನೋ ಅಷ್ಟು ನೋಡು, ದೊಡ್ಡದು ನೋಡು ಮರದ ರಾಶಿ.
ಒಬ್ಬ ಅಂತಲ್ಲ, ಸಮಾಧಾನವಾಯಿತು.
ಅದು ನಿನಗೆ ಹೌದಾ?
ನನ್ನದ್ದೇ ಹೌದಲ್ಲ?
ನಿನ್ನದೇ.
ಹಾಗಾದ್ರೆ
ನೀನು ಯಾರಿಗೆ ಕೊಡಬೇಕು ಅದನ್ನು ಕೊಡುವುದಕ್ಕೆ ಒಪ್ಪಿಗೆ ಉಂಟು.
ಓ, ನಾನು ಕೊಟ್ಟು ಬರಲೇ?
ಆ ಬಾ ಹೋಗು.
ಬ್ರಾಹ್ಮಣ
ಓ
ಎರಡು ಗಳಿಗೆ ಇನ್ನೂ ಉಂಟು.
ಹೌದು.
ಧನವನ್ನು ಕೊಟ್ಟಿದ್ದೇನೆ.
ಹಾ ಓ ಹಾ
ಹೋಗಿ ವಿಶ್ವಾಮಿತ್ರರಿಗೆ ತಿಳಿಸಿ ನಾನು ಸಾಲಗಾರನಲ್ಲ ಅಂತ ಮಾಡಿ ತೋರಿಸಬೇಕು ಅಂತ ಬೇಡಿಕೆ ಅಷ್ಟು.
ಹಾ ಹರಿಶ್ಚಂದ್ರ,
ಓ
ನನಗೂ ಕೂಡ ಧನ್ಯತಾಭಾವ ಅನ್ನುವಂಥದ್ದು ನನ್ನಲ್ಲಿಯೇ ಕೂಡ ಉಂಟಪ್ಪ.
ಹ್ಮ್
ಇಷ್ಟರ ತನಕ ನಿನ್ನ ಜೊತೆಯಲ್ಲಿ ಬಂದವ ನಾನಾಗಿದ್ದೇನೆ, ನಿನಗೆ ಬಹಳಷ್ಟು ಶಿಕ್ಷೆಯನ್ನು ಕೊಟ್ಟವ ನಾನಿದ್ದೇನೆ.
ಆ ಹ್ಮ್
ಆದ್ರಿಂದ ಬ್ರಾಹ್ಮಣನಾದ ನಾನು ನಿನಗೆ ಕೈ ಮುಗಿಯಬಾರದು ಅನ್ನೋದೊಂದು ಶಾಸ್ತ್ರ ಅನ್ನುವಂಥದ್ದುಂಟು.
ಹ್ಮ್
ಆದ್ರೂ ನಿನ್ನಲ್ಲಿ ಒಂದು ಬೇಡಿಕೆ, ನನ್ನನ್ನು ಕ್ಷಮಿಸಿದ್ದೇನೆ, ನೀವು ಯಾವುದು ಏನು ಹೇಳಿದ್ರು ಕೂಡ ಅದು ತಪ್ಪು ಅಂತ ನಾನು ಭಾವಿಸ್ಲಿಲ್ಲ ಅಂತ ನೀನು ಹೇಳಿದ್ರು ಸಾಕು.
ಓ ಸ್ವಾಮಿ, ನೀವು ವಿಶ್ವಾಮಿತ್ರರ ಆಳು, ಅವರು ಹೇಳಿಷ್ಟನ್ನು ಮಾಡಿದ್ದೀರಿ.
ಓ ಹೌದು, ಹೌದು, ಗುರುಗಳು ಹೇಳಿ ಗುರುಗಳು ಹೇಳಿದ ಮಾತನ್ನು ತಪ್ಪದೆ ಮೀರದೆ ನಾನು ಇಷ್ಟರ ತನಕ ನಿನ್ನ ಜೊತೆಯಲ್ಲಿ ಈ ರೀತಿಯಾಗಿ ನಡ್ಕೊಳ್ಬೇಕಾದ ಪರಿಸ್ಥಿತಿ ನನಗೆ ಬಂತಪ್ಪ.
ಮತ್ತೆ ನಿಮ್ಮ ಮೇಲೆ ಬೇಸರ ಯಾಕೆ ನನಗೆ? ನಾ ಮುಂದಾದರೂ ಸರಿಯಾಗುವ ಹಾಗೆ ಆಶೀರ್ವಾದ ಮಾಡಿ.
ಆಯ್ತಪ್ಪ, ದೇವರು ಒಳ್ಳೇದು ಮಾಡಿ.
ಭಟ್ರೆ, ನೀವು ಹೊರಟತ್ತ
ಓ ನಾನು ಹೊರಟದ್ದೆ ಗುರುಗಳ ಬಳಿಗೆ.
ಇಲ್ಲಿ ಜೊತೆಯಲ್ಲಿ ನಿಲ್ಲಬಹುದಿತ್ತು
ಯಾಕೆ
ಹೆಣ ಹೊರಲಿಕ್ಕೆ.
ಹೆಣವಲ್ಲಿಗೆ ನಾನೇನವ
ಓ, ಭಟ್ರೆ ಎಲ್ಲ ಹೆಣ ಹೊರುವುದಿಲ್ಲ,
ನನಗೆ ಹೆಣವಲ್ಲಿಗಿಟ್ಟವನ ಮನೆದನು?
ಬೇಡ ಬೇಡ. ನಿಮಗೆ ಏನು ಬೇಕು ಭಟ್ರೆ? ದಕ್ಷಿಣೆ ಬೇಕಾ?
ಆ ದಕ್ಷಿಣೆ ಹೌದು, ನನಗೆ ಕೊಡುವಷ್ಟು ಉಂಟಾ?
ಉಂಟು ಉಂಟು, ಬೇಕು.
ಎಲ್ಲುಂಟು? ಓ ಅಲ್ಲಿ ಉಂಟು. ಓ ತೋರಿಸುವಾಗಲೇ ಹೆದರಿಕೆ ಆಯ್ತು.
ಓ ಅಲ್ಲಿ ಉಂಟು. ಎಂತದು?
ಓ ಹಳ್ಳಿ ಉಂಟು ಅಂತ.
ಹಾ, ಪಡ್ಕೊಂಡು ಹೋಗಿ.
ಆಯ್ತಾಯ್ತು, ಜಾಗ್ರತೆ.
ಆಯ್ತು.
ಅಯ್ಯ.
ಹ್ಮ್
ನನಗೇನು ಅಪ್ಪಣೆ?
ನಾನು ಕೊಟ್ಟೆ, ನೀನು ಎಲ್ಲಿಗೆ ಹೊರಟದ್ದು?
ಹ್ಮ್ ನಾನು ಇಲ್ಲೇ ಇದ್ದೇನೆ.
ಹೋಗುವುದಕ್ಕಿಲ್ಲ, ನೀನು ನನ್ನ ಆಳು.
ಇಲ್ಲ, ನಿಮ್ಮಾಳು. ಹೌದು,
ಇನ್ನು ನಾನು ಹೇಳಿದ ಹಾಗೆ ನೀನು ಕೇಳಬೇಕು.
ಸರಿ,
ಇದು ಸ್ಮಶಾನ.
ಗೊತ್ತಾಯ್ತು.
ಇದುವರೆಗೂ ನಾನು ಇಲ್ಲಿ ಅಧಿಕಾರಿಯಾಗಿದ್ದೆ, ಕಾಯುವ ಅಧಿಕಾರಿ.
ಹಾ,
ಇನ್ನು ಮುಂದೆ ಅದು ನಿನಗೆ ಕೆಲಸ.
ಸರಿ.
ಹೇಗೆ ಕೆಲಸ ಮಾಡುವುದು?
ಹೇಗೆ
ಇಲ್ಲಿಯ ಕ್ರಮ ತಪ್ಪುವುದಕ್ಕಿಲ್ಲ.
ಹೇಗೆ ಕ್ರಮ?
ಇಲ್ಲಿ ಹೆಣವನ್ನು ಹೊತ್ತುಕೊಂಡು ಬರುವಾಗ, ಈ ಭೂಮಿಯಲ್ಲಿ ಸುಡುವಾಗ ಅವರು ಏನೂ ಕೊಡದೆ ಸುಡುವ ಹಾಗಿಲ್ಲ.
ಹ್ಮ್ ಹ್ಮ್ ಹೌದೇ?
ಹೌದು, ಒಂದು ಹಾಗ ರೊಕ್ಕ,
ಹಾ,
ತಲೆ ಅಕ್ಕಿ, ಹೆಣದ ವಸ್ತ್ರ, ಮೂರು ಅವರು ಕೊಡಬೇಕು.
ಸರಿ,
ಮೂರು ಬಗೆ
ಪಡೆಯುತ್ತೇನೆ.
ಪಡೆಯುವಾಗ ಎರಡು ಬಗೆ ನನಗೆ ಒಪ್ಪಿಸಬೇಕು, ರೊಕ್ಕ ಮತ್ತು ವಸ್ತ್ರ.
ಹಾ ಹಾ
ತಲೆ ಅಕ್ಕಿ ಉಂಟಲ್ಲ, ಅದು ನಿನಗೆ ಬಿಟ್ಟದ್ದು.
ಹೌದು. ಯಾಕೆ?
ಯಾಕೆ ನೀನಿಲ್ಲಿ ಹೆಣ ಕಾಯು ಸ್ಮಶಾನ ಕಾಯುವುದಕ್ಕಿರುವ?
ಹ್ಮ್
ನಿನಗೆ ಹೊಟ್ಟೆ ತುಂಬ ಊಟ ಬೇಡುವ?
ಬೇಕು.
ಊಟ ಕೊಡುವವರು ಯಾರಿದ್ದಾರೆ?
ಯಾರಿದ್ದಾರೆ ಇಲ್ಲಿ?
ಇಲ್ಲಿ ಊಟ ಸಿಗುವುದಿಲ್ಲ, ಆಯ್ತಾ?
ಹ್ಮ್
ನೀನೇ ಅಕ್ಕಿಯನ್ನು ನೋಡಲ್ಲಿ ಕಾಣುತ್ತಾ ಇದೆ.
ಹ್ಮ್
ಎಂತದು?
ಸಗಣಿ.
ಹೌದು, ಅದ ಯಾವ ರೀತಿ ಉಪಯೋಗ ಮಾಡಬೇಕು?
ಹೌದು.
ಬೆಂಕಿ ಬೆಂಕಿ ಬೇರೆ ಇಲ್ಲ, ನೋಡಲ್ಲಿ ಕಾಣುತ್ತಾ ಇದೆ.
ಹ್ಮ್ ಹಾ,
ಹೆಣ ಸುಡುವಂತಹ ಕಾಷ್ಟದಲ್ಲಿ ಅಷ್ಟು ಕೆಲಸ ಮಾಡಿದ್ರೆ ಮಡಿಕೆ ಅದು ಅವರು ತಂದದ್ದು ಒಡೆದೇ ಹೋಗುವುದು.
ಕಾಷ್ಟದಲ್ಲಿ ಉರಿಯುವ ಹ್ಮ್ ಪಾತ್ರೆ ಒಡೆದ ಮಡಿಕೆ. ಹ್ಮ್ ಸರಿ, ಆಗಲಿ.
ಅದರಲ್ಲಿ ನೀನು ಬೇಯಿಸಿ ತಿನ್ಬೇಕು. ಅಧಿಕಾರಿ ಅಂದ್ರೆ ಹೀಗಾಗ್ತದ?
ಮತ್ತೆ
ಇದು ಭದ್ರವಾದಂತಹ ಮುದ್ರೆ ಇರುವ ಕೋಲು.
ಸರಿ,
ಯಾರದ್ದು? ವೀರಬಾಹುವಿನ.
ಒಪ್ಪಿದೆ.
ಹೌದೇನು? ಇದೆಲ್ಲ ವಸ್ತ್ರ ಈ ಸ್ಮಶಾನದಲ್ಲಿಯ?
ಆಗುವುದಿಲ್ವೇ?
ನೀನು ಇದನ್ನು ಒಂದು ದಿವಸ ಹಾಕಿದ್ರೆ ಇದೆಲ್ಲ ಕಪ್ಪು ಕಪ್ಪಾದಿತ್ತು.
ಹಾ, ಹ್ಮ್
ಹಾಗಾಗಿ ಇದು ಉಡುವುದಕ್ಕೆ ನಿನಗೆ ಕೊಡ್ತಾ ಇದ್ದೇನೆ.
ಆಯ್ತು.
ಇದನ್ನೆಲ್ಲ ಧರಿಸಿ ಈ ಕೆಲಸ ನೀನು ಮಾಡಬೇಕು, ತಪ್ಪಬಾರದು.
ಹ್ಮ್ ನಿಮ್ಮ ಆಜ್ಞೆ. ತಪ್ಪಿದರೆ ಅಮ್ಮನನ್ನು ಕೂಡಿದ ದೋಷ ಬಂದಿತ್ತು ನನಗೆ.
ಮಾತಿಗೆ ತಪ್ಪುದಿಲ್ಲಲ್ಲ?
ಇಲ್ಲ, ಯಾವ ಕಾಲಕ್ಕೂ ಇಲ್ಲ, ಇಲ್ಲವೇ ಇಲ್ಲ.
ನನಗೆ ಸಂಶಯ ಇತ್ತು, ಇಲ್ವಲ್ಲ? ಆಯ್ತು, ಈ ಕೆಲಸ ಮಾಡು.
ಅಪ್ಪಣೆ. ವಿಧಿಯನ್ನು ಮೀರುವುದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಸಪ್ತದ್ವೀಪಾಧಿಪತಿಯಾದಂಥ ನಾನಿಂದು ಮಸನ ಕಾಯುವ ಕೆಲಸಕ್ಕೆ ಶಿವಸೇವೆ ಅಂತ ಭಾವಿಸಿಕೊಂಡು ಇಲ್ಲೇ ಇರ್ತೇನೆ.